ಸಿ ಎಂ ಸಿದ್ದು ಬದಲಾವಣೆ ಬಗ್ಗೆ ಸವದಿ ಅಶೋಕ್ ಪಟ್ನ ಏನಂದ್ರು? ಮಹಿಳಾ C M ಆಗುವ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹಿಂಗ್ಯಾಕಂದ್ರು? ಹೌದು, ರಾಜ್ಯ ರಾಜಕಾರಣವೇ ದಿನೇ ದಿನೇ ತುಂಬಾನೇ ರಂಗೇರಿದ್ದು, ನವೆಂಬರ್ ಕ್ರಾಂತಿ ಎಂಬ ರಾಜಕೀಯ ಕನಸಿನ ಭೂತಕ್ಕೂ ಮುನ್ನವೇ ಸಿ ಎಂ ಸಿದ್ದು ಬದಲಾವಣೆ, ಮುಖ್ಯಮಂತ್ರಿ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಅರ್ಹ ಸೂಕ್ತ ವ್ಯಕ್ತಿ ಎಂಬ ವಿಷಯಗಳ ಬಗ್ಗೆ ರಾಜಕೀಯ ಚರ್ಚೆಗಳು ತುಂಬಾನೇ ಜೋರಾಗಿ ನಡೆಯುತ್ತಿದೆ. ಈ ರಾಜಕೀಯ ಚರ್ಚೆ ಆಡಳಿತ ವರ್ಗ ಹಾಗೂ ಜನಸಾಮಾನ್ಯರು, ರಾಜಕೀಯ ಪಕ್ಷಗಳ ಕಾರ್ಯಕರ್ತರಲ್ಲಿ ತುಂಬಾನೇ ಕುತೂಹಲ ಮೂಡಿಸಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ರಾಮದುರ್ಗ ಶಾಸಕ ಸಚೇತಕರಾದ ಅಶೋಕ್ ಮಹದೇವಪ್ಪ ಪಟ್ಟಣ ಅವರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸಿ ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಪಡೆದು ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ನವೆಂಬರ್ ನಂತರ ಏನೋ ಸಾರಿ ಡಿಸೆಂಬರ್ ನಂತರ ಶುಕ್ರ ದಶೆ ಬರಲಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದೀರಾ ತಾವು ನಿಮ್ಗೆ ರಾಜ್ಯ ರಾಜಕಾರಣದಲ್ಲಿ.
ಡಿಸೆಂಬರ್ ದಾಟಿದ ಮೇಲೆ ಹೊಸ ವರ್ಷ ಬರುತ್ತಲ್ಲ, ಹೊಸ ವರ್ಷಕ್ಕೆ ಮತ್ತು ಶುಭಾಶಯ ಹೇಳ್ಬೇಕು, ಒಳ್ಳೆ ದಿನಗಳು ಬರ್ತಾವ ಅಂತ ಹೇಳಿದ್ದೀನಿ.
ಹಾಂ ಸರ್. ಈಗ ತಾವು ಎರಡು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇಬ್ಬರಿಗೂ ಸಹ ಆಪ್ತರು ಸರ್. ವಿಶೇಷವಾಗಿ ತಾವು ಡಿ ಸಿ ಎಂ ಪದವಿನೂ ಇದು ಮಾಡಿದ್ದೀರಾ. ಏನಾದ್ರು ಮುಂದೆ ಆ, ಏನಾದ್ರು ಮತ್ತೆ ಸಚಿವ ಸ್ಥಾನ ಬರ್ಬೋದು ಅಥವಾ ಏನಾದ್ರು ಇನ್ನ ಪ್ರಮುಖ ಹುದ್ದೆ ಬರ್ಬೋದಾ?
ನನಗೆ ಬಹಳ ದಿವಸದ ಹಿಂದೆನೆ ಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರು, ಕೇಂದ್ರದ ವರಿಷ್ಠರು ನನಗೆ ಅದೇ ತರ ಹೇಳಿದ್ದಾರೆ, ಡಿಸೆಂಬರ್ಗೆ ನಿಮಗೆ ಶುಕ್ರ ದಿಶೆ ಇದೆ ಅಂತ ಹೇಳಿದ್ದಾರೆ. ನಾನು ಅದನ್ನು ನಿಮ್ಮ ಮುಂದೆ ಹೇಳಿದೆ.
ಏನ್ ಮುಖ್ಯಮಂತ್ರಿ ಚೇಂಜ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದಿದೆಯಲ್ಲ ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ ಮತ್ತೆ ಅಂತ ಹೇಳ್ಬಿಟ್ಟು.
ಅದ್ರ ಬಗ್ಗೆ ನಮಗೆ ಯಾರಿಗೂ ಮಾಹಿತಿ ಇಲ್ಲ. ಅದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹೈಕಮಾಂಡ್ ಬಿಟ್ಟರೆ ಅದ್ರ ಬಗ್ಗೆ ಯಾರಿಗೂ ಕೂಡ ಸುಳುವೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಅದದ್ದು ಮಾಹಿತಿನೂ ಇಲ್ಲ. ಆ ಮೂರು ಜನರಿಗೇನೆ ಗೊತ್ತಿರೋದು.
ನಿಮ್ಮ ಶಿಷ್ಯ ವಿಶೇಷವಾಗಿ ನವೆಂಬರ್ ಕ್ರಾಂತಿ ಬೇರೆ ಇದೆ. ಮತ್ತೊಳ್ಳೆಯ ಅಭ್ಯರ್ಥಿ ಅಂತೆ ಮಹಿಳಾ ಏನಾದ್ರು ಸಿ ಎಂ ಆಗ್ಬೇಕು ಅಂತ ಹೇಳ್ಬಿಟ್ಟು ಬಂದಾಗ ಅದು ಯಾವ ರೀತಿ ಆಗ್ಬೇಕು?
No comments. ಬಹಳ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ಕೊಟ್ಟಿದ್ದಾರೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸಮಾಜಕ್ಕೆ, ಮಹಿಳೆಯರಿಗೆ, ಮಕ್ಕಳಿಗೆ, ಹಿರಿಯರಿಗೆ ಅನುಕೂಲ ಆಗುವಂತ ಕೆಲಸವನ್ನ ಮಾಡ್ಬೇಕನ್ನೋದು ಒಂದೇ ನನ್ನ ಲಕ್ಷ್ಯ. ನನಗೆ ಬೇರೆ ಏನು ನನಗೆ ವಿಚಾರನೂ ಇಲ್ಲ. ಆ ಅದ್ರ ಬಗ್ಗೆ ನಾನು ಉತ್ತರ ಹೇಳಲಿಕ್ಕೂ ಕೂಡ ತಯಾರಿಲ್ಲ.
ಧನ್ಯವಾದ. ಈಗ ವಿಶೇಷವಾಗಿ ತಾವು ಒಂದು ಮಾತಾಡಿದ್ರಿ, ಆ, ಆ, ನನ್ಗೆ ಒಂದ್ ರೀತಿ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಆ, ನಾನು ಹಿರಿಯ ರಾಜಕಾರಣಿ.
ಸಚಿವ ಸಿಗುತ್ತೆ ಅಂತ ಇವಾಗ್ಲೂ ನಂಬ್ಕೊಂಡಿದ್ದೀನಿ, ಮುಂದೆ ಹಾಗೆ ಆಗ್ತೇನೆ ಅಂತ ನನಗೆ ಭರವಸೆ ಇದೆ.
ಹಾಂ ಸರ್.
ಯಾಕಂದ್ರೆ ನನಗೆ ಈ ಶಾಸಕ ಆಗಿ ಮುಖ್ಯ ಸಚಿವರಾಗಿ ಬಹಳ ಬ್ಯುಸಿ ಇರ್ತೀನಿ.
ಹಾಂ ಸರ್. ಹಾಂ ಸರ್.
ಮತ್ತೆ ಬಹಳ ಜನ ಕೆಲವರು ಅಡ್ವೈಸ್ ಮಾಡೋರು, ಡಿ ಸಿ ಸಿ ಬ್ಯಾಂಕ್ ಬಹಳ ಸೀರಿಯಸ್ ಆಗಿ ಯಾವಾಗ್ಲೂ ಆಕ್ಟಿವ್ ಇರ್ಬೇಕಪ್ಪ, ನಿನ್ಗೆ ಆಗಲ್ಲ, ದಯವಿಟ್ಟು ವಿತರಣೆ ಮಾಡೋದು.
ಹಾಂ ಹಾಂ ಸರ್. ಹಾಂ ಸರ್.
ಅದು ಯೋಚನೆ ಮಾಡಿ ಮತ್ತೆ ಹೌದಪ್ಪ ಇಲ್ಲಿ ಮತ್ತೆ ಇತ್ತಾಗ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಅಭಿವೃದ್ಧಿ ವರ್ಕ್ ಎಲ್ಲ ಸ್ವಲ್ಪ ಕುಂಠಿತ ಆಗುತ್ತೆ ಅಂತ ಹೇಳಿ ನಾನು ಮನೆ ವರ್ಕ್ ಹೇಗೆ ಮಾಡ್ಕೊಟ್ಟಿದ್ದೆ, ನಾನು ವಿತರಣೆ ಮಾಡಿದೆ.
ಹಾಂ ಸರ್. ಹಾಂ ಸರ್, ಸಿ ಎಂ ಬದಲಾವಣೆ ಆಗ್ತಾರೆ ಅಂತ ಒಂದು ಸುದ್ದಿ ಇದೆ.
ಸಿ ಎಂ ಏನ್ ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು.
ಹಾಂ ಸರ್.
ಸಿ ಎಂ ವಿಚಾರ ಮಾತಾಡಲ್ಲ, ಸಿ ಎಂ ಬಿಡ ತೆಗಿಯೋದು ಬಿಡೋದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು.
ಹಾಂ ಸರ್.
ಅದೆಲ್ಲ
ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕು ಅಂತ ಅಂತ ಇದೆ ಸರ್.
ಎಲ್ಲರಿಗೂ ಆಗ್ಬೇಕು ಅಂತ ಆಸೆ ಇರ್ತದೆ. ಎಲ್ಲ ಎಲ್ಲ ಸೀನಿಯರ್ ಮಿನಿಸ್ಟರ್ಗಳು ಸಿ ಎಂ ಆಗ್ಬೇಕು ಅಂತ ಇರ್ತದೆ.
ಹಾಂ ಸರ್.
ಹೈಕಮಾಂಡ್ ಯಾರು ಹೇಳ್ತಾರೋ ಅವ್ರು ಆಗ್ತಾರೆ. ಈಗ ಸದ್ಯಕ್ಕೆ ಮಾತ್ರ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾ ಇದ್ದಾರೆ.
ವರದಿ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಬೆಳಗಾವಿ.